ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ನಾನು ನಿಮ್ಮ ನೆಚ್ಚಿನ ಸ್ಟ್ಯಾನಿ ಡಿಸಾ. ವೀಕ್ಷಕರೇ, ನಿಮಗೆಲ್ಲರಿಗೂ ತಿಳಿದಿರುವ ಪ್ರಕಾರ ನಾವು ಹಿಂದಿನ ಹಲವಾರು ಸಂಚಿಕೆಗಳಿಂದ ನೀರಾವರಿ ಕಡಿಮೆ ಇದ್ದವರು ಯಾವೆಲ್ಲ ಕೃಷಿಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ನಾವು ಈ ಮಾಹಿತಿಯನ್ನು ಹಾಕ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ತುಂಬಾ ದಿನಗಳ ಹಿಂದೆ ಒಂದು ಕಾಂಪ್ರೆಸರ್ ಪಂಪ್ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಆ ಕಾಂಪ್ರೆಸರ್ ಪಂಪು ನೀರು ಕಡಿಮೆ ಇದ್ದಂಥವರು ಆ ಕಾಂಪ್ರೆಸರ್ ಪಂಪನ್ನು ಬಳಸಿಕೊಂಡು ಜಾಸ್ತಿ ನೀರನ್ನ ಬೋರ್ವೆಲ್ ಇಂದ ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾಹಿತಿನ ಹಾಕಿದ್ವಿ. ಸೊ ಆವಾಗ ನಮಗೆ ಗೊತ್ತಾಯ್ತು, ನಮ್ಮ ರೈತ ಬಾಂಧವರ ಹತ್ರ, ತುಂಬಾ ಜನ ರೈತ ಬಾಂಧವರ ಹತ್ರ ನೀರಿಗೆ ತುಂಬಾ ಕೊರತೆ ಇದೆ, ನೀರಿಗೆ ತುಂಬಾ ಪರದಾಡ್ತಾ ಇದ್ದಾರೆ. ಅವರ ಒಂದು ಬಂಜರು ಭೂಮಿಯನ್ನು ಅವರು ಹಾಗೆ ಬಿಟ್ಟಿಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಹಾಗಾಗಿ ನಾವು ಈ ಒಂದು ಬಂಜರು ಭೂಮಿಯಲ್ಲಿ ನೀರು ಕಡಿಮೆ ಇದ್ದಂಥವರು ಯಾವ ಕೃಷಿಯನ್ನು ಮಾಡಬೇಕು ಅಂತ ನಾವು ತುಂಬಾ ವಿಡಿಯೋಗಳನ್ನ ಹಾಕಿದ್ದೇವೆ. ಅದರಲ್ಲಿ ಗೇರು ಕೃಷಿ ಆಗಿರ್ಬೋದು, ಚಕ್ಕೆ ಕೃಷಿ ಆಗಿರ್ಬೋದು, ಅಂತ ದಾಲ್ಚಿನ್ನಿ ಕೃಷಿ ಆಗಿರ್ಬೋದು, ಹೀಗೆ ನಾನಾ ರೀತಿಯ ಕೃಷಿಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಸೊ ಹಾಗೆ ಮತ್ತೆ ಹುಡ್ಕೊಂತ ಹೋದವಾಗ ನಮಗೆ ಸಿಕ್ಕಿದ್ದು ಚಿಕ್ಕು ಕೃಷಿಯ ಬಗ್ಗೆ ಮಾಹಿತಿ. ನಮಗೆ ಯಾರೋ ಹೇಳಿದ್ರು, ಚಿಕ್ಕು ಕೃಷಿಗೆ ಜಾಸ್ತಿ ನೀರು ಬೇಡ, ಬಂಜರು ಭೂಮಿಯಲ್ಲೂ ಕೂಡ ಬೆಳೆದು ಬರುತ್ತೆ, ನೀರಿನ ಪೂರೈಕೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮಗೆ ನಾವು ಕೇಳಲ್ಪಟ್ವಿ. ಸೊ ಹಾಗಾಗಿ ಈ ಒಂದು ಚಿಕ್ಕು ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಲಿಕ್ಕೆ ನಮ್ಮದೇ ಏನು ಪಾರ್ಟ್ನರ್ ಇದ್ದಾರೆ. ಅವರು ತುಂಬಾ ಚಿಕ್ಕ ವಯಸ್ಸಿನಿಂದ ಅವ್ರು ಹುಟ್ಲೇಲಾಗಿದ್ರು, ಆವಾಗಿಂದ ಅವ್ರ ತೋಟದಲ್ಲಿ ಇದು ಚಿಕ್ಕುವಿನ ಒಂದು ಏನು ಗಿಡಗಳಿದ್ದಾವೆ. ಸೊ ಹಾಗಾಗಿ ಅವರು ಚಿಕ್ಕ ವಯಸ್ಸಿನಿಂದ ಹಿಡಿದು ಈಗಿನವರೆಗೆ ಚಿಕ್ಕು ಕೃಷಿಯಲ್ಲಿ ತುಂಬಾ ಒಂದು ಮಾಹಿತಿಯನ್ನು ಅವ್ರು ಪಡ್ಕೊಂಡಿದ್ದಾರೆ. ಸೊ ಅವರ ಹತ್ರ ನಾನು ಮಾಹಿತಿಯನ್ನು ಪಡ್ಕೊಳ್ಳೋಣ ಇವಾಗ. ಸರ್, ಸ್ವಾಗತ. ಇವರೊಬ್ರು ನಮ್ದು ಏನು ನಮ್ಮ ವಾಹಿನಿಯ ಒಬ್ರು ಪಾರ್ಟ್ನರ್ ಆಗಿದ್ದಾರೆ. ಸರ್, ನಿಮ್ದೊಂದು ಕಿರು ಪರಿಚಯನ ಮಾಡ್ಕೊಡಿ, ನೀವು ಎಷ್ಟು ವಯಸ್ಸಿನಿಂದ ನೀವು ಈ ಚಿಕ್ಕು ಕೃಷಿಯನ್ನ ಮಾಡ್ಕೊಂಡು ಬರ್ತಿದ್ದೀರಾ ಅಂತ ಹೇಳಿ.
ನಾವು ಹುಟ್ಟಿಗಿಂತ ಮುಂಚಿಂದನೂ ನಮ್ಮ ತಂದೆಯವರು ಈ ಚಿಕ್ಕು ಗಿಡವನ್ನ ಹಚ್ಚಿದ್ರು. ನೀವು ಈ ಗಿಡ ನೋಡ್ಬೋದು, ಎಷ್ಟು ದೊಡ್ಡಾಗಿದೆ, ಎಷ್ಟು ವಿಶಾಲವಾಗಿದೆ. ಇದ್ರಲ್ಲೇ ನೀವು ಲೆಕ್ಕ ಹಾಕ್ಬೋದು ಎಷ್ಟು ಒಂದು ಹಳೆಯ ಗಿಡ ಇದು ಅಂತ ಹೇಳಿ. ಹೀಗೆ ನಮ್ಮ ತೋಟದಲ್ಲಿ ಸುಮಾರು 35 ಗಿಡಗಳಿವೆ ಚಿಕ್ಕುದು. ಮತ್ತೆ ಎಲ್ಲ ಗಿಡವೂ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಜಾತಿ ಕೂಡ ಇದೆ. ಲಂಬಿಪತ್ತಿ ಇದೆ, ಮತ್ತೆ ಕ್ರಿಕೆಟ್ ಬಾಲ್ ಇದೆ, ಕಾಲಿಪತ್ತಿ ಇದೆ. ಆದ್ರೆ ಒಂದು ಐದಾರು ವೆರೈಟೀಸ್ ಗಿಡ ಇದಾವೆ. ಹಾಗೇನೆ ನಾನು ಒಂದು ಕಾಲೇಜಿನ ಹಂತಕ್ಕೆ ಬಂದಾಗ ಆವಾಗಲೂ ಕೂಡ ಕೆಲವು ಗಿಡಗಳನ್ನು ತಂದು ನಾವು ನಾಟಿ ಮಾಡ್ಕೊಂಡಿದ್ದೇವೆ. ಅದೊಂದು ಸುಮಾರು 20-25 ಗಿಡಗಳನ್ನ ನಾವು ಹಾರ್ಟಿಕಲ್ಚರ್ ಆಫೀಸ್ ಸಿರ್ಸಿಯಿಂದ ತಗೊಬಂದು ನಾವು ನಾಟಿ ಮಾಡಿದ್ದೇವೆ. ಮುಂಚಿತ ನಮ್ಮ ತಂದೆಯವರು ಏನು ಚಿಕ್ಕ ಗಿಡ ಹಚ್ಚಿದ್ರು, ಅವರು ಕಸಿ ಮಾಡದೇ ಇರುವಂತಹ ಗಿಡಗಳನ್ನ ತಂದು ಹಚ್ಚಿದ್ರು. ಅವರಿಗೆ ಸ್ವಲ್ಪ ಈಲ್ಡ್ ಬರೋಕ್ಕೂ ತುಂಬಾ ಲೇಟ್ ಆಯ್ತಂತೆ. ಆವಾಗ ಈಗ ನೆಕ್ಸ್ಟ್ ನಾವು ಏನು ಮತ್ತೆ ತಂದು ಹಚ್ಚಿದ್ವಿ ನಮ್ಮ ತಂದೆಯ ಜೊತೆಗೆ, ಅದು ಒಂದು ಗ್ರಾಫ್ಟಿಂಗ್ ಮಾಡಿದಂತಹ ಒಂದು ಚಿಕ್ಕು ಗಿಡನ ತಂದು ಹಚ್ಚಿದ್ವಿ. ಅದು ನಾಟಿ ಮಾಡಿದ ಮರು ವರ್ಷದಿಂದನೇ ನಮಗೆ ಚಿಕ್ಕು ಕೊಡಲಿಕ್ಕೆ ಪ್ರಾರಂಭವಾಯಿತು. ಸ್ಟಾರ್ಟಿಂಗಲ್ಲಿ ಏನು ಹೆಚ್ಚು ಬರುವುದಿಲ್ಲ. ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು 10ರಿಂದ 15 ಕೆಜಿ ವರ್ಷಕ್ಕೆ ಬರುತ್ತೆ ಅಷ್ಟೇ. ನೆಕ್ಸ್ಟ್ ನೀವು ಹಂತದ ಹೋದಂಗೆ, ಗಿಡ ಬೆಳೀತಾ ಹೋದಂಗೆ ನೀವು ವಾರ ವಾರ ಇದನ್ನ ಕಟಿಂಗ್ ಮಾಡ್ಬೋದು. ಪ್ರತಿ ವಾರ ನಮ್ದು ಶನಿವಾರ ಭಾನುವಾರ ರಜೆ ಬಂತು ಅಂತ ಹೇಳಿದ್ರೆ ಚಿಕ್ಕು ಕಾಯಿ ಮುರಿ ಅಂತ ಒಂದು ಕೆಲಸ. ಅದೇ ನಮಗೆ ಶನಿವಾರ ಭಾನುವಾರ ನಮ್ಮ ರಜೆ ಅಂತ ಹೇಳಿದ್ರೆ ಚಿಕ್ಕು ಕಾಯಿ ಮುರಿ ಅಂತ ಕೆಲಸ.
ನೋಡಿ ವೀಕ್ಷಕರೇ, ಇವಾಗ ಇವರಿಗೆ ಚಿಕ್ಕ ವಯಸ್ಸಿನಿಂದ ಹಿಡಿದು ಈಗಿನವರೆಗೆ ಅವರಿಗೆ ಚಿಕ್ಕುವಲ್ಲಿ ತುಂಬಾ ನಾಲೆಜ್ ಇದೆ ಅಂತೆ. ಸೊ ಹಾಗಾದ್ರೆ ಸರ್, ಈ ಒಂದು ಚಿಕ್ಕುವನ್ನ ನೀರು ಉಪಯೋಗಿಸಿಕೊಂಡು ಬೆಳಿಲೇಬೇಕು ಅಥವಾ ನೀರು ಇಲ್ಲದೇನೋ ಬಂಜರು ಭೂಮಿಯಲ್ಲಿ ಕೂಡ ಇದನ್ನು ನಾವು ಬೆಳೆಯಬಹುದಾ?
ನೀರಿದ್ದರೆ ಅದೇನು ಹೇಳ್ತಾರ, ಸೋನೆ ಪೆ ಸುಹಾಗ ಅಂತ ಹೇಳಿ, ಆ ತರ ನೀರಿದ್ರೆ ತುಂಬಾ ಒಳ್ಳೆಯದಾಗಿ ಇದನ್ನೇ ಒಂದು ಕೃಷಿಯನ್ನಾಗಿ ನಾವು ಮಾಡ್ಕೊಂಡು ಹೋಗ್ಬೋದು. ನೀರಿದ್ರೆ ನಿಮ್ಗೆ ನೀರಿನ ತೊಂದರೆ ಇದ್ರೂ ಕೂಡ, ನಿಮ್ ಖಾನ್ ಬಂಜರು ಜಮೀನ್ ಇದ್ರೂ ಕೂಡ ನೀವು ಇದರ ಒಂದು ನಾಟಿನ ಮಾಡ್ಕೋಬಹುದು. ನೀರು ಒಂದು ಹನಿ ನೀರು ಕೊಡದೆ ಇದರ ಒಂದು ನಾಟಿಯನ್ನ ನಾವು ಮಾಡ್ಕೋಬಹುದು. ಈಗ ನಮ್ಮ ಒಂದು ಹಳೆ ಗಿಡ ಏನಿದ್ದಾವೆ, ಎಲ್ಲ ಗಿಡಕ್ಕೂ ಒಂದು ಗಿಡಕ್ಕೂ ಒಂದು ಹನಿ ನೀರು ಕೊಡೋದಿಲ್ಲ ನಾವು. ಏನು ಮಳೆಗಾಲ ನೀರಿದೆ ಅದೇ ಮಾತ್ರ, ಮತ್ತೆ ಏನು ಗೊಬ್ಬರನೂ ಕೂಡ ಹಾಕೋದಿಲ್ಲ. ವರ್ಷಕ್ಕೊಂದ್ಸಲ, ಒಂದು 5 ವರ್ಷಕ್ಕೊಂದ್ಸಲ ಒಂದ್ಸಲ ಗೊಬ್ಬರ ಹಾಕುವಂತ ಕೊಟ್ವಿ ಕೊಟ್ವಿ, ಇಲ್ಲದ್ರೆ ಇಲ್ಲ. ಆ ಥರ ಗಿಡಗಳು ಏನು ಹೊಸದಾಗಿ ನಾವು ಏನು ಗ್ರಾಫ್ಟಿಂಗ್ ಮಾಡತ್ತಂದು ಹಚ್ಚಿದ್ದೇವೆ, ಅದಕ್ಕೆ ಒಂದು ಈಗ ನಮ್ಮ ಸ್ವಲ್ಪ ಬೋರ್ ಎಲ್ಲ ಇದ್ದಿದ್ದಕ್ಕೆ ಅದಕ್ಕೊಂದು ಸ್ವಲ್ಪ ಒಂದು ಡ್ರಿಪ್ ಹನಿನ ಮಾಡಿಕೊಟ್ಟಿದ್ದೇವೆ. ಅದ್ರಲ್ಲಿ ತುಂಬಾ ಈಲ್ಡ್ ಬರುತ್ತೆ.
ಹೌದಾ ಸರ್?
ಹಾ.
ನಿಮಗೆ ತಿಳಿದಿರೋ ಪ್ರಕಾರ ನಾವು ನೋಡಿದ್ದೇವೆ ಬಯಲು ಸೀಮೆಯಲ್ಲಿ ತುಂಬಾ ಜನರಿಗೆ ನೀರಿನ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಬಯಲು ಸೀಮೆಯಲ್ಲಿ ಯಾವ ಒಂದು ತಳಿಯನ್ನು ನಾವು ಬೆಳ್ಕೊಳ್ಬಹುದು?
ಇದರಲ್ಲಿ ನಾನಾ ನಾನಾ ರೀತಿಯ ಒಂದು ತಳಿಗಳಿವೆ.
ಹ್ಮ್
ನೀವು ಇದರಲ್ಲಿ ಈಗ ಈಗ ನಮ್ದು ಕೂಡ ಈಗ ಉತ್ತರ ಕನ್ನಡ ಆದ್ರೂ ನಮಗೆ ನೀರಿನ ತುಂಬಾ ತೊಂದರೆ.
ಹ್ಮ್
ಹಾಗಾಗಿ ನಾವು ಚಿಕ್ಕು ಗಿಡನ ಹಚ್ಕೊಂಡಿದ್ದೇವೆ.
ಹ್ಮ್
ತೆಂಗಿನ ಗಿಡ, ಚಿಕ್ಕನ್ ಗಿಡನ ಅದಕ್ಕಾಗಿ ಹಚ್ಕೊಂಡಿದ್ದೇವೆ.
ಹ್ಮ್
ಇದು ಬಯಲು ಸೀಮೆ ಆ ಸೀಮೆ ಅಂತ ಇಲ್ಲ, ನೀವು ನೀರಿಲ್ಲದ ಜಾಗದಲ್ಲಿ ಹಚ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ತಳಿಗಳು ಬಂದ್ರೆ ನಿಮ್ಮ ಏರಿಯಾದಲ್ಲಿ ಯಾವ ತಳಿಗೆ ಅದ್ರಲ್ಲಿ ಹೆಚ್ಚು ಡಿಮ್ಯಾಂಡ್ ಇದೆ, ಅದರಲ್ಲಿ ಕ್ರಿಕೆಟ್ ಬಾಲ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಅದು ತುಂಬಾ ದೊಡ್ಡ ಸೈಜು, ಒಂದು ಕೆಜಿಗೆ 3ರಿಂದ 4 ಅಷ್ಟೇ ಬರುತ್ತೆ.
ಓಹೋ ಹೋ.
ಅಷ್ಟು ಚೆನ್ನಾಗಿ ಸೈಜ್. ಅದಕ್ಕೆ ನೀರು ಗೊಬ್ಬರ ಕೊಟ್ಬಿಟ್ರೆ ಕೆಜಿಗೆ 2 ಬರ್ಬೋದು, ಅಷ್ಟು ಸೈಜ್ ಬರುತ್ತೆ.
ಹ್ಮ್ ಓ
ಆದ್ರೆ ಅದಕ್ಕೆ ಡಿಮ್ಯಾಂಡ್ ತುಂಬಾ ಕಡಿಮೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದು ಜ್ಯೂಸ್ಗಳಿಗೆ ಮಾತ್ರ ಹೋಗುತ್ತೆ. ಅಂದ್ರೆ ಅದು ಈಗ ಚಿಕ್ಕ ನಾವು ಇದು ಇವತ್ತು ನಾವು ಅದನ್ನ ಕೀಳ್ತ್ ಬಿಟ್ರೆ ನಾಳೆ ನಾಡಿದ್ರೊಳಗೆ ಹಣ್ಣ ಬಿಡುತ್ತೆ, ಇಡ್ಲಿ ಬರುದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅದಕ್ಕೆ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ. ಅದೇನು ಲಂಬಿ ಪತ್ತಿ ಇದೆ, ಗೋಲ್ ಅದು ಖಾಲಿ ಪತ್ತಿ ಇದೆ, ಮತ್ತೆ ಬೇರೆ ಬೇರೆ ಹೊಸದಾಗಿ ಬಂದಿದ್ದಾವೆ, ಎಂತ 80-13, 80-18 ಏನೇನೋ ಬಂದಿದೆ. ಅಂತ ಒಂದು ಜಾತಿಗಳಿಗೆ ಒಂದು ಅದು ನಾವು ಕಿತ್ತು ಬಿಟ್ರೆ ಒಂದು ಸುಮಾರು 2 ವಾರ ತನಕ ಇಡ್ಬೋದು ನಾವು. ಅದು ಬೇಗನೆ ಒಂದು ಮೆದು ಆಗೋದಿಲ್ಲ.
ಓಹೋ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ, ಮತ್ತೆ ಟೇಸ್ಟ್ ತುಂಬಾ ಜಾಸ್ತಿ ಇರುತ್ತೆ. ಇದು ಜ್ಯೂಸ್ಗಳ ಅಂಗಡಿಗಳೆಲ್ಲ ಕ್ರಿಕೆಟ್ ಬಾಲನ್ನು ಯೂಸ್ ಮಾಡ್ತಾರೆ.
ಹ್ಮ್
ಅದನ್ನ ನಿಮ್ಗೆ ವೇಟ್ ಜಾಸ್ತಿ ಬರುತ್ತೆ, ರೇಟ್ ಕಡಿಮೆ ಇರುತ್ತೆ.
ಹ್ಮ್
ಅದನ್ನ ಕಿತ್ತು ಬಿಟ್ರೆ ಆದಷ್ಟು ಬೇಗನೆ ನೀವು ಅದನ್ನ ಮಾರಾಟ. ಈ ಸಿಟಿಗಳ ಪಕ್ಕ ಒಂದು ಹಳ್ಳಿಗಳಿರ್ತವೆ, ಅವರಿಗೆಲ್ಲ ಕ್ರಿಕೆಟ್ ಬಾಲ್ ತುಂಬಾ ಲಾಭದಾಯಕ ಆಗುತ್ತೆ. ಯಾಕಂದ್ರೆ ಅದು ವೇಟ್ ತುಂಬಾ ಜಾಸ್ತಿ ಬರುತ್ತೆ.
ಓಹೋ.
ಹಾಗಾಗಿ
ನೋಡಿ ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ನಾನಾ ರೀತಿಯ ಕೃಷಿಗಳ ಬಗ್ಗೆ ಮಾಹಿತಿ ಹಾಕಿದವಾಗ ನಮಗೆ ಕೇಳಿದ್ರು, ಸರ್ ನಮಗೆ ಬಯಲುಸೀಮೆ ಭಾಗದಲ್ಲಿ ಅಥವಾ ನಮ್ಮ ಕರಾವಳಿ ಭಾಗದಲ್ಲಿ ಅಥವಾ ನಮ್ಮ ಮಲೆನಾಡು ಭಾಗದಲ್ಲಿ ಯಾವ ಒಂದು ತಳಿ ನಮಗೆ ಸೂಕ್ತ ಅಂತ ಕೇಳಿದ್ರು. ಸೊ ಅದಕ್ಕೆ ಒಂದು ಈ ಚಿಕ್ಕು ಗಿಡದಲ್ಲಿ ಅದಕ್ಕೆ ಒಂದು ಆನ್ಸರ್ ಬೇಕಂತ ಹೇಳಿದ್ರೆ ನೀವು ಯಾವುದೇ ಒಂದು ತಳಿಯನ್ನು ನೆಟ್ಕೊಳ್ಬಹುದು. ಅದೇ ತಳಿ ಇದೇ ತಳಿ ಬೇಕಂತ ಇಲ್ಲ. ಆದ್ರೆ ನಿಮ್ಮ ಹತ್ತಿರದ ಮಾರ್ಕೆಟಲ್ಲಿ ಯಾವ ತಳಿಗೆ ಉತ್ತಮ ಬೆಲೆ ಇದೆ ಅದನ್ನು ಕಂಡುಕೊಂಡು ನೀವು ಆ ತಳಿಯನ್ನು ನೆಟ್ಟರೆ ಸೂಕ್ತ ಅಂತ ಹೇಳ್ತಾರೆ. ಸರ್, ಹಾಗಾದ್ರೆ ಇದರ ಒಂದು ಸಸಿಗೆ ಎಷ್ಟು ರೇಟ್ ಇದೆ, ಹಾಗೆ ಕೂಡ ಇದನ್ನ ಯಾವ ರೀತಿಯಾಗಿ ನೆಡಬೇಕು ಅಥವಾ ನಾಟಿ ಪದ್ಧತಿನ ನಮಗೆ ಸ್ವಲ್ಪ ಹೇಳ್ತೀರಾ?
ಇದರಲ್ಲಿ ನಾವು ನಾಟಿ ಮಾಡ್ಬೇಕಂತ ಹೇಳಿದ್ರೆ ಈಗಿನ ಕಾಲಕ್ಕೆ ಸ್ವಲ್ಪ ರೈತರಿಗೆ ಸ್ವಲ್ಪ ಅರ್ಜೆಂಟ್ ಬೇಕು. ಈ ಸಲ ನಾಟಿ ಮಾಡಿದ್ರೆ ಮುಂದಿನ ಸಲ ಅವರಿಗೆ ಫಲ ಬರಬೇಕು. ಅದಕ್ಕೆ ಅವರು ಗ್ರಾಫ್ಟಿಂಗ್ ಮಾಡಿದಂತಹ ಒಂದು ಏನು ಸಸಿಗಳಿರುತ್ತೆ, ಗ್ರಾಫ್ಟಿಂಗ್ ಮಾಡಿದಂತಹ ಸಸಿಗಳನ್ನ ತಂದ್ಬಿಟ್ರೆ ಅದು ಮರು ವರ್ಷನೇ ಅದಕ್ಕೆ ಫಲ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನಿಮ್ಮ ನೀರಿದೆ ಅಂತ ಹೇಳಿದ್ರೆ ಅದಕ್ಕೆ ಗೊಬ್ಬರ ಮತ್ತೆ ನೀರನ್ನ ಕೊಟ್ಬಿಟ್ರೆ ಅದು ತುಂಬಾ ಡಬಲ್ ಅಲ್ಲ ಟ್ರಿಬಲ್ ಇಳುವರಿ ಬರುತ್ತೆ. ನೀರೇ ಇಲ್ಲಪ್ಪ ಅಂತವರು ಕೂಡ ಇದನ್ನ ನಾಟಿ ಮಾಡ್ಕೊಂಡ್ರೆ ಅದ್ರಲ್ಲಿ ತುಂಬಾ ಒಳ್ಳೆ ಆದಾಯನ ಗಳಿಸ್ಕೋಬಹುದು.
ಹಾಗಾದ್ರೆ ಸರ್, ಇದಕ್ಕೆ ಒಂದು ಸಸಿಗೆ ಬೆಲೆ ಎಷ್ಟಿದೆ?
ಬೆಲೆಗೆ ಬಂದ್ಬಿಟ್ರೆ ಈಗ ಗ್ರಾಫ್ಟಿಂಗ್ ಮಾಡಿದಂತಹ ಗಿಡಗಳಿಗೆ ಇನ್ನು 120ರಿಂದ 150 ರೂಪಾಯಿವರೆಗೆ ಇದೆ.
ಹೌದಾ?
ಅದು ಮತ್ತೆ ವೆರೈಟಿ ಮೇಲೂ ಇರುತ್ತೆ. ನೀವು ಇಂಥ ಸಣ್ಣ ಸಣ್ಣ ನರ್ಸರಿಗಳಿಗೆ ಹೋದ್ರೆ ಅವರು ರೇಟ್ ತುಂಬಾ ಜಾಸ್ತಿ ತಗೋತಾರೆ. ಇದು ಹಾರ್ಟಿಕಲ್ಚರ್ ಆಫೀಸ್ ಅಂತ ಆಫೀಸ್ ಆಗಿರ್ಬೋದು, ಇಂಥ ಒಂದು ನರ್ಸರಿ ಸರ್ಕಾರಿತ ಒಂದು ಅನುದಾನಿತ ಒಂದು ಏನು ನರ್ಸರಿಗಳಿರುತ್ತೆ ಅಂತಲ್ಲಿ ನಿಮಗೆ 40ರಿಂದ 50-60 ರೂಪಾಯಿಗಳು ನಿಮಗೆ ಸಸಿಗಳು ಸಿಗುತ್ತೆ. ನೀವು ಹೆಚ್ಚಾಗಿ ಒಂದು ಜಾಸ್ತಿ ಪ್ರಮಾಣದಲ್ಲಿ ನಾಟಿ ಮಾಡ್ಬೇಕಂತ ಹೇಳಿದ್ರೆ ಅಂತ ಒಂದು ಇದು ನರ್ಸರಿಗಳಿಂದ ನೀವು ತರಬೇಕು.
ನೋಡಿ ವೀಕ್ಷಕರೇ, ನಮಗೆ ಮತ್ತೆ ಕೇಳುವಂತ ತುಂಬಾ ಪ್ರಶ್ನೆಗಳಲ್ಲಿ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಸಸಿಗಳು ಎಲ್ಲಿ ಸಿಗುತ್ತವೆ ಸರ್ ಅಂತ ಕೇಳ್ತಾರೆ. ಸೊ ಇದರ ಸಸಿಗಳು ಎಲ್ಲಿ ಸಿಗ್ತವೆ ಅಂತ ಹೇಳಿದ್ರೆ, ಇವ್ರು ಹೇಳಿರೋ ಪ್ರಕಾರ ಲೋಕಲ್ ನರ್ಸರಿಗಳಲ್ಲಿ ಹೋದ್ರೂ ಸಿಗುತ್ತೆ, ಅಥವಾ ಕೃಷಿ ಇಲಾಖೆಯಲ್ಲಿ, ಅಥವಾ ಹೌದು.
ಕರ್ನಾಟಕದಲ್ಲಿ ಯಾವುದೇ ಒಂದು ನರ್ಸರಿ ಹೋದ್ರೂ ಸಿಗುತ್ತೆ. ಅಂದ್ರೆ ಈ ಯಾವುದೇ ಭಾಗದಲ್ಲೂ ನಾವು ಇದನ್ನ ನಾಟಿ ಮಾಡಬಹುದು.
ಹೌದು ಹೌದು
ಹಾಗಾಗಿ ಇದು ಯಾವುದೇ ಭಾಗಕ್ಕೆ ಹೋದ್ರೂ ನಮ್ಗೆ ಇದ್ರ ಗಿಡಗಳು ಸಿಗುತ್ತೆ.
ಇದ್ರ ಗಿಡ.
ಆದ್ರೆ ನಮಗೆ ರೇಟ್ ಸ್ವಲ್ಪ ಹೊಂದುವಂತಹ ನಮಗೆ ಗಿಡ ಜಾಸ್ತಿ ಪ್ರಮಾಣದಲ್ಲಿ ಬೇಕಂತ ಹೇಳಿದ್ರೆ ಒಂದು ಸರ್ಕಾರಿಗೆ ಅನುದಾನಿತವಾದಂತಹ ಒಂದು ನರ್ಸರಿಗಳಿರುತ್ತೆ, ಅಂತ ನರ್ಸರಿಗಳಿಂದ ತಗೊಂಡ್ರೆ ತುಂಬಾ
ನೋಡಿ ವೀಕ್ಷಕರೇ, ಯಾವುದೇ ಒಂದು ನಿಮಗೆ ಯಾವುದೇ ನರ್ಸರಿಗಳೇ ಸಿಗುತ್ತೆ ಇದರ ಸಸಿಗಳು, ಆದರೆ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆದರೆ ಗೌರ್ಮೆಂಟ್ ಯಾವುದೇ ಒಂದು ನರ್ಸರಿಗಳಲ್ಲಿ ಕೃಷಿ ಭಾರತಿ ಆಗಿರ್ಬೋದು, ಹಾರ್ಟಿಕಲ್ಚರ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ನಾನಾ ರೀತಿಯ ಸಂಸ್ಥೆಗಳಿರ್ತವೆ ಗೌರ್ಮೆಂಟಿಂದು, ಅಲ್ಲಿ ಹೋದ್ರೆ ನಿಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ.
ಹಾರ್ಟಿಕಲ್ಚರ್.
ಸರ್, ಈ ಒಂದು ಸಸಿಗಳನ್ನು ತಂದ ನಂತರ ನಾವು ಯಾವ ರೀತಿಯಾಗಿ ನಾಟಿ ಮಾಡಬೇಕು, ಅದರ ಏನು ಗುಂಡಿಯ ಅಳತೆ ಅಥವಾ ಗೊಬ್ಬರ ಏನಾದರೂ ಹಾಕಬೇಕು, ನೀರು ಕೊಡಬೇಕು ನೆಟ್ಟ ನಂತರ, ಸ್ವಲ್ಪ ಹೇಳ್ತೀರಾ ನಮಗೆ?
ಮುಂಗಾರು ಒಂದು ಮಳೆ ಏನು ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ ಇದನ್ನ ನಾಟಿ ಮಾಡ್ಕೋಬೇಕು. ನೀರಿಲ್ದವರು, ಯಾಕಂತ ನೀರಿಲ್ದವರು, ನೀರ್ ಇದ್ದವರು ಯಾವಾಗ ಬೇಕಾದ್ರೂ ನಾಟಿ ಮಾಡ್ಕೋಬಹುದು.
ನೀರಿಲ್ಲದೆ ನೀರಿಲ್ಲದವರು.
ಅವ್ರಿಗೆ ನೀರು ಸ್ವಲ್ಪ ಕೊಟ್ಬಿಟ್ರೆ ಯಾವುದೇ ಗಿಡವನ್ನ ತಂದು ನೆಟ್ಟರು ಅದಕ್ಕೆ ಸ್ವಲ್ಪ ನೀರನ್ನ ಕೊಡ್ಬೇಕಾಗುತ್ತೆ, ಸ್ವಲ್ಪ ಗೊಬ್ಬರನ ಕೊಡ್ಬೇಕಾಗುತ್ತೆ. ಅದು ಶಕ್ತಿಯಿಂದ ಎದ್ದು ಬರಬೇಕು.
ಈಗ ನೀರಿಲ್ದವರು ಮುಂಗಾರಿಗೆ ತಂದು ಹಚ್ಚಿದ್ರೆ ಅವ್ರಿಗೆ ಮಳೆಗಾಲದ ಇಡೀ ನೀರು ಸಿಗುತ್ತೆ. ನಾಟಿ ಮಾಡುವ ಪದ್ಧತಿ ಏನಪ್ಪಾ ಅಂತ ಹೇಳಿದ್ರೆ, ಇದು 20 ಬೈ 20 ಅಡಿಗೆ ಹಚ್ಕೊಂಡ್ರೆ ನಮಗೆ ಸೂಕ್ತ ಆಗುತ್ತೆ. ಅಂದ್ರೆ ಮಧ್ಯದಲ್ಲಿ ನಮಗೆ ಬೇರೆ ಕೃಷಿನೂ ಮಾಡ್ಕೋಬಹುದು, ಜೊತೆಗೆ ನಮ್ಗೆ ಟ್ರ್ಯಾಕ್ಟರ್ ಓಡಾಡಿಸಿ ಹೂಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ.
ಹ್ಮ್.
ಅಂದ್ರೆ ಇದ್ರ ಹೆಣಿಗಳು ಬಹಳ ಅಗಲ ಹೋಗುತ್ತೆ ನೋಡಿ, ಈ ತರ ಆಗುತ್ತಲ್ಲ, ತುಂಬಾ ಅಗಲ ಹರಡ್ಕೊಂತವೆ. ಹಾಗಾಗಿ ಮತ್ತೆ ಈ ಗಿಡವನ್ನ ನಾಟಿ ಮಾಡುವಾಗ 2 ಬೈ 2 ಒಂದು ಗುದ್ದನ್ನ ತೆಗೆದು ಮತ್ತೆ ಆಳುಗಳ 2 ಅಡಿ ಆಳ ಇಡಬೇಕು.
ಆಳ.
ಜೊತೆಗೆ ಇದನ್ನ ನಾಟಿ ಮಾಡುವಾಗ ನಾವು ಸಗಣಿ ಗೊಬ್ಬರವನ್ನು ಹಾಕಿದ್ರೆ ಸಾಕು.
ಹೌದಾ?
ಗಿಡವನ್ನು ಏನೋ ಒಂದು ಮಡಿಕೆ ಪಾಟಲ್ಲಿ ಬರುತ್ತೆ, ಅಥವಾ ನೀವು ಒಂದು ಕವರಲ್ಲೂ ಕೂಡ ಈಗ ಬರ್ತಾ ಇದ್ದಾವೆ. ಮಡಿಕೆ ಪಾಟಲ್ಲಿ ಇರುವಂತಹ ಗಿಡಗಳು ತುಂಬಾ ಚೆನ್ನಾಗಾಗುತ್ತೆ. ಮಡಿಕೆನ ಹಗುರಕ್ಕೆ ಒಡೆದು ಅದನ್ನ ಇಟ್ಟು ಬಿಟ್ರೆ ಬೇರೆ ಯಾವುದು ಡ್ಯಾಮೇಜ್ ಆಗೋದಿಲ್ಲ. ಅಂದ್ರೆ ಮತ್ತೆ ಬೇರೆ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ.
ಜೈವಿಕ ಗೊಬ್ಬರ ಇಲ್ದಿದ್ರೆ?
ಜೈವಿಕ ಗೊಬ್ಬರ ನೀವು ಇದು ರಾಸಾಯನಿಕ ಗೊಬ್ಬರ ಬಳಸ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಪೊಟ್ಯಾಶ್ ಮತ್ತೆ DAPಯನ್ನು ಯೂಸ್ ಮಾಡಬೇಕಾಗುತ್ತೆ.
ಹೌದಾ?
ಪೊಟ್ಯಾಶಿಂದ ಹಣ್ಣುಗಳು ತುಂಬಾ ಜಾಸ್ತಿ ಬರುತ್ತೆ. ಅದು ನಾಟಿ ಮಾಡೋ ಸಮಯದಲ್ಲಿ ಯೂಸ್ ಮಾಡೋಕ್ಕಂತಿಲ್ಲ, ನಾಟಿ ಸಮಯದಲ್ಲಿ ಸ್ವಲ್ಪ DAPನ ನೀವು ಯೂಸ್ ಮಾಡಿದ್ರೆ ಆಯ್ತು. ಮಂಗಳ DAPನ ಯೂಸ್ ಮಾಡಿ, ಬಿಳೆ DAP ಬೇಡ, ಕಪ್ಪು DAP, ಮಂಗಳ DAPನ ಯೂಸ್ ಮಾಡಿ.
ಹೌದಾ? ಹ್ಮ್.
ಅದನ್ನ ನೀವು ಹಾಕಿ ನಾಟಿ ಮಾಡಿ. ಮರುಷ ಫಲ ಬರುವ ಸಮಯದಲ್ಲಿ ನೀವು ವರ್ಷಕ್ಕೆ ಒಂದ್ಸಲ ನೀರಿದ್ದವರು ವರ್ಷಕ್ಕೆ ಒಂದ್ಸಲ ಪೊಟ್ಯಾಶ್ ಗೊಬ್ಬರ ಸ್ವಲ್ಪ ಹಾಕ್ಬೇಕು. DAP ಜೊತೆಗೆ ಪೊಟ್ಯಾಶ್ ಗೊಬ್ಬರ ಸ್ವಲ್ಪ ಹಾಕಬೇಕಾಗುತ್ತೆ.
ಹೌದಾ? ಮತ್ತೆ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇದಕ್ಕೆ ಕಂಡುಕೊಳ್ಳುವಂತ ರೋಗ ಅಥವಾ ಏನಾದರೂ ಬಾಧೆ ಇದೆಯಾ ಅದಕ್ಕೆ?
ಇನ್ನೂವರೆಗೂ ನಮ್ಮ ಇಷ್ಟು ಗಿಡಗಳಿವೆ, ಆದರೆ ನಾವು ಒಂದು ರೋಗನೂ ಕಂಡಿಲ್ಲ.
ಹ್ಮ್.
ಆದ್ರೆ ಒಂದು ಬೋರರ್ ಹುಳ ಅನ್ನುವಂಥ ಒಂದು ಕೀಟ ಇದೆ. ಅದು ಏನ್ ಮಾಡುತ್ತೆ ಅಂದ್ರೆ ಇಂಥ ಹೆರಿಗಳಿಗೆ ಒಂದು ತೂತ ಮಾಡಿಬಿಡುತ್ತೆ.
ಹ್ಮ್.
ತೂತ ಮಾಡಿ ಒಳಗೆ ಹೊಕ್ಕಿ ಅದರ ಮೇನ್ ಕಾಂಡ ಏನಿರುತ್ತೆ ಅದನ್ನ ಸ್ವಲ್ಪ ತೂತ ಡ್ಯಾಮೇಜ್ ಮಾಡಿದ್ದಕ್ಕೆ ಅದು ತನ್ನ ರಕ್ಷಣೆಗಾಗಿ ಹೊಡ್ಕೊಂಡು ಕುಂತಿರುತ್ತೆ.
ಹ್ಮ್. ಹ್ಮ್.
ಆವಾಗ ಅಲ್ಲಿಂದ ಮಳೆಗಾಲ ನೀರು ಹೋಯ್ತು ಅದು ಹೋಯ್ತು ಅಂತೇಳಿ ಆ ಹೆರಿಗೆ ಮುರಿದೋಗುತ್ತೆ.
ಹ್ಮ್.
ಇನ್ನೊಂದು ಸಾಮಾನ್ಯವಾದ ಒಂದು ರೋಗ ಅಲ್ಲ ಅದು, ಈ ಹಕ್ಕಿಗಳು ಬಂದು ತಿಂದಾಗ ಅದು ಅದರಿಂದ ಒಂದು ಬಂದಲ್ಗೆ ಹತ್ಕೊಳುತ್ತೆ. ಈ ಬಂದಲ್ಗೆ ನಿಮಗೆ ತೋರಿಸ್ತೀನಿ ನೋಡಿ, ಇದೊಂದು ಕೆಟ್ಟ ರೋಗ. ಈ ತರ ಒಂದು ಬಂದಲ್ಗೆ ಅದಕ್ಕೆ ಹತ್ಕೊಳ್ತದೆ ನೋಡಿ, ಯಾವ ತರ ಇದೆ, ಇದು ದಪ್ಪ ಎಲೆ ಇರುತ್ತೆ.
ಹ್ಮ್.
ಈ ಬಂದಲ್ಗೆ ಅದಕ್ಕೆ ಹತ್ಕೊಳ್ತು ಅಂತ ಹೇಳಿದ್ರೆ ಇದು ಗಿಡಕ್ಕೆ ಬೆಳೆಯಲಿಕ್ಕೆ ಕೊಡುದಿಲ್ಲ.
ಹ್ಮ್.
ಈ ಸ್ವಲ್ಪ ನೀವು ಇದನ್ನ ಗಿಡವನ್ನು ನೋಡ್ತಾ ಇರ್ಬೇಕು. ಈ ಬಂದಲ್ಗೆ ಅದಕ್ಕೆ ಅದು ಹಕ್ಕಿಗಳು ಬಂದು ತಿಂದ ಕೂಡಲೇ ಇದು ಇದ್ರದ್ದು ಹಣ್ಣಾಗ್ತವೆ, ಕಾಯಿ ಆಗ್ತವೆ. ಇದನ್ನ ತಿಂದ್ಬಿಟ್ಟು ಬೇರೆ ಕಡೆಯಿಂದ ಈ ನಮ್ಮ ಗಿಡ ಮೇಲೆ ಬಂದು ಕುಂತಾಗ ಅದೇನಾದ್ರು ಪೋಟಿ ಮಾಡುತ್ತಲ್ಲ, ಹಿಕ್ಕಿ ಆಗುತ್ತಲ್ಲ, ಅದರಿಂದ ಅಲ್ಲೇ ಬೇರೆ ಬಿಡಬೇಕು ಸ್ಟಾರ್ಟ್ ಆಗುತ್ತೆ ಬೀಜ ಹುಟ್ಟಿ.
ಹಿಕ್ಕಿ. ಹ್ಮ್. ಹ್ಮ್.
ಅಲ್ಲಿಂದ ಸ್ಟಾರ್ಟ್ ಆಗಿ ಆ ಒಂದು ಹೆರಿಗೆ ಗಂಟು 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 ಮಾಡಿ ಆ ಗಿಡಕ್ಕೆ ಬೆಳಿಲಿಕ್ಕೆ ಕೊಡೋದಿಲ್ಲ, ಎಲ್ಲ ಶಕ್ತಿ ತಾನೇ ಹಿರ್ಕೊಬಿಡ್ತದೆ.
ಹ್ಮ್.
ಅದು ಕ್ರಮೇಣವಾಗಿ ಅದು ಒಣಗ್ತಾ ಬಂದ್ಬಿಡುತ್ತೆ ಗಿಡ.
ಹ್ಮ್. ಇದು ಪರಾವಲಂಬಿ ಗಿಡ ಅಲ್ಲ ಅದು?
ಈಲ್ಡ್ ಪರಾವಲಂಬಿ ಗಿಡ.
ಹ್ಮ್.
ಅದು ನಮ್ಗೆ ಫಸಲು ಬರಕ್ಕೆ ಕಡಿಮೆ ಆಗಿ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಅದು ನೀವು ಒಂದು ಸಣ್ಣ ಇಷ್ಟು ಒಂದು ಎಲೆ ತರ ಕಂಡ್ರು ಕೂಡ ಅದನ್ನ ಅಲ್ಲಿ ಚರ್ಮ ಕೊಯ್ದ್ರು ಅಡ್ಡಿಲ್ಲ, ಆ ಚಿಕ್ಕ ಗಿಡದ ಚರ್ಮ ಹೋದ್ರು ಅಡ್ಡಿಲ್ಲ, ಮತ್ತೆ ಬಂದು ಕೂಡ್ತದೆ ಅದು.
ಹ್ಮ್.
ಆ ಬುಡದಿಂದ ಕಿತ್ತು ಬಿಡಬೇಕು.
ಹ್ಮ್.
ಕಿತ್ತು ಬಿಟ್ರೆ ನೀವು ನಿಮ್ಮ ಗಿಡಗಳು ಸೇಫ್ ಆಗಿರುತ್ತೆ. ಅದ್ ಬಿಟ್ರೆ ಮತ್ತೆ ಯಾವ ರೋಗ ಇಲ್ಲ ಅದಕ್ಕೆ.
ನೋಡಿ ವೀಕ್ಷಕರೇ, ಇದು ಪರಾವಲಂಬಿ ಗಿಡ, ಅಂದ್ರೆ ಬೇರೆ ಗಿಡದ ಸಪೋರ್ಟ್ ತಗೊಂಡು ಅದರ ಒಂದು ಪೋಷಕಾಂಶಗಳನ್ನು ಹೀರಿಕೊಂಡು ಬೆಳೆಯುವಂತ ಗಿಡ ಇದು. ಸೊ ಇದೊಂದು ಪ್ರಾಬ್ಲಮ್ ಇದೆ. ಅದು ಬೋರರ್ ಹುಳಕ್ಕೆ ಔಷಧಿ ಹೇಳಿದ್ರ ನೀವು?
ಅದು ಬೋರ್ ಹುಳಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಆ ಗಿಡಗಳಿಗೆ ಬುಡದಲ್ಲಿ ನಾವು ಕ್ಲೋರನ್ನ ಹಾಕಬೇಕು.
ಹಾ.
ಆ ಒಂದು ಕಹಿ ಅಂಶ ಗಿಡದಲ್ಲಿ ಬಂದ್ರೆ ಅದು ಹುಳ ಇದು ಮಾಡೋದಿಲ್ಲ.
ಹ್ಮ್.
ಇನ್ನೊಂದು ಆ ಹುಳ ಹೋಲ್ ಏನ್ ಮಾಡಿರುತ್ತೆ ಅದರೊಳಗೆ ನಾವು ಸ್ವಲ್ಪ ಕ್ಲೋರೋಫಿರಫಾಸ್ ಅಥವಾ ನಾವು ಇದು ಕ್ಲೋರ್ಫಿಸ್ ಸಾರಿ ಇದು ಬಾವಿಸ್ಟಿನ್ ಅಂತ ಬರುತ್ತೆ.
ಹ್ಮ್. ಹ್ಮ್.
ಆ ಬಾವಿಸ್ಟಿನ್ ಅದರೊಳಗೆ ಹಾಕಿ ನಂತರ ಅದನ್ನ ಅಲ್ಲೇ ಒಂದು ಮಣ್ಣಿಗಿನ್ನ ಹಚ್ಚಿ ಅದನ್ನ ಮುಚ್ಚಿಬಿಡ್ಬೇಕು.
ಹ್ಮ್.
ಆ ಗಿಡ ಹುಳ ಒಳಗೆ ಸಾಯ್ಬೇಕು.
ಹ್ಮ್.
ಮತ್ತೆ ಅದರಲ್ಲಿ ಮತ್ತೆ ಗಿಡ ಎಲ್ಲೂ ಹಾಕக்கூಡದು. ನೋಡ್ತಾ ಇರ್ಬೇಕು, ಗೊತ್ತಾಗುತ್ತೆ ಅದು ಹೋಲ್ ಬಿದ್ದು ಒಳಗೆ ಹೋಲಾಗಿರುತ್ತೆ.
ಹ್ಮ್. ಹೌದಾ?
ಅದು ಗೊತ್ತಾಗುತ್ತೆ.
ಹಾ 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 ಸರಿ ಸರ್. ಮತ್ತೆ ಲಾಸ್ಟ್ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇದರ ಇಳುವರಿನ ಯಾವ ರೀತಿಯಲ್ಲಿ ಪಟ್ಕೋಬಹುದು ನಾವು?
ಇದರ ಇಳುವರಿಗೆ ಬಂದ್ಬಿಟ್ರೆ ಒಂದ್ಸಲ ಗಿಡ ನೀವು ಬೆಳ್ಕೊಬಿಟ್ರೆ ಇದು ನಿಮಗೆ ಒಂದು ಕಿಶೆಯಲ್ಲಿ ದುಡ್ಡಿದ್ದಂತ ಭರವಸೆ ನಿಮ್ಗೆ ಇದ್ದೇ ಇರುತ್ತೆ.
ಹ್ಮ್.
ನಿಮ್ಮ ಈ ಕಿಶೆ ಖಾಲಿ ಮಾಡೋದಿಲ್ಲ.
ಹ್ಮ್.
ಅಂದ್ರೆ ಪ್ರತಿ ಒಂದು ವಾರ, ಪ್ರತಿ ವಾರನೂ ನೀವು ಇದನ್ನ ಕೀಳ್ತಾ ಇರ್ತೀರ.
ಹ್ಮ್. ಹ್ಮ್. ಹ್ಮ್.
ಇದೇ ಒಂದೇ ಸಲ ಬಂದ್ಬಿಡ್ತು, ಕಿತ್ಬಿಟ್ಟು ಕೊಟ್ಬಿಟ್ಟು ಮುಗ್ದು ಹೋಗಿತ್ತು, ಆ ಥರ ಇಲ್ಲ.
ಹ್ಮ್.
ಇದು ಪ್ರತಿ ವಾರ ವಾರ ಅದನ್ನ ನೀವು ಕೀಳ್ತಾ ಇರಬೇಕು.
ಹ್ಮ್.
ಅಂದ್ರೆ ಈಗ ಹೆಚ್ಚು ಕಮ್ಮಿ ಹೂ ಬರ್ತಾ ಇರುತ್ತೆ, ಹಾಗೆ ಹಣ್ಣುಗಳು ಕೆಲವು ಬಲಿತವೆ, ಕೆಲವು ಎಳೆ ಇರ್ತವೆ.
ಹ್ಮ್.
ಹಾಗೆ ಒಂದು ವರ್ಷದಲ್ಲಿ ಇದು 2 ಕ್ರಾಪ್ ಬರುತ್ತೆ.
ಓಹೋ.
2 ಕ್ರಾಪಲ್ಲಿ ನೀವು ಒಂದ್ಸಲ ಕ್ರಾಪ್ ಬಂದ್ರೆ ಕಂಟಿನ್ಯೂಸ್ ಆಗಿ 3ರಿಂದ 4 ತಿಂಗಳ ತನಕ ಇದನ್ನ ಕೊಯ್ಲು ಮಾಡಬೇಕು ಪ್ರತಿ ವಾರ.
ಹ್ಮ್. ಹ್ಮ್.
ನೆಕ್ಸ್ಟ್ ಒಂದ್ 2-3 ದಿನ, 2-3 ತಿಂಗಳ ಗ್ಯಾಪ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಈ ಮಳೆಗಾಲದಲ್ಲೇ ಸ್ವಲ್ಪ ಇದನ್ನ ಒಂದು ನಿಮ್ಗೆ ಫಲ ಸಿಗುದಿಲ್ಲ. ಬಿಟ್ರೆ ಈ ಮಳೆಗಾಲ ಮುಗಿತಾ ಮುಗಿತಂಗೆ ನಿಮ್ಗೆ ಫಸಲ್ ಬರತಾ ಸ್ಟಾರ್ಟ್ ಆಗುತ್ತೆ, ಕಟಾವ್ ಸ್ಟಾರ್ಟ್ ಆಗುತ್ತೆ. ಈ ಹೂ ಸ್ಟಾರ್ಟ್ ಆಗಿದೆ ನೋಡಿ, ಹೂ ಸ್ಟಾರ್ಟ್ ಆಗಿದೆ ಈಗ ಮಳೆಗಾಲದಲ್ಲಿ.
ಹಾ ಹಾ.
ನೆಕ್ಸ್ಟ್ ಇದೆ ನೋಡ್ತಾ ನೋಡ್ತಾನೆ ನಿಮ್ಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟು ಕೀಳ್ತಾ ಹೋಗ್ತೀರೋ ಅಷ್ಟು ಚೆನ್ನಾಗಿ ಬರ್ತಾ ಹೋಗುತ್ತೆ.
ಓಹೋ, ಹೌದಾ?
ಇದು ನಾವು ಈ ಗಿಡದಲ್ಲಿ ಈಗ ಈ ನಮ್ಗೆ ಏನ್ ಗಿಡ ಇದೆ ಇದರಲ್ಲಿ ಪ್ರತಿ ವಾರ 80ರಿಂದ 1 ಕ್ವಿಂಟಲ್ ವರೆಗೆ ಪ್ರತಿ ವಾರ ಕೊಯ್ತೀವಿ.
ಹ್ಮ್ ಹ್ಮ್. ಹೌದಾ?
ಪ್ರತಿ ವಾರ ಅದು 3 ತಿಂಗಳವರೆಗೆ 4 ತಿಂಗಳವರೆಗೆ ಈ ತರ ಕೊಯ್ತಾ ಇರ್ತೇವೆ.
ಹಾ ಹಾ. ಓಹೋ.
ಮತ್ತೆ ಇದರ ರೇಟ್ ಬಂದ್ಬಿಟ್ಟು ಏನು ಹೆಚ್ಚಿಲ್ಲ, ನಮ್ಗೆ ರೇಟ್ ಬಹಳ ಕಡಿಮೆ ಅನ್ಸುತ್ತೆ. ಅವರು ಇಲ್ಲೇ ಬಂದು ಮಾರ್ಕೆಟಿಂಗ್ ತುಂಬಾ ಈಸಿ ಇದೆ. ನಾವು ಮಾರ್ಕೆಟ್ ಹುಡ್ಕೊಂತ ಹೋಗುವಂತ ಅವಶ್ಯಕತೆ ಇಲ್ಲ. ಅವರೇ ನಮ್ಮ ಹತ್ರ ಬರ್ತಾರೆ, ಚಿಕ್ಕ ಗಿಡ ಇದೆ ಅಂತ ಕೇಳ್ಕೊ ಬರ್ತಾರೆ, ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಅವ್ರು ಕಿತ್ಕೊಂಡು ಹೋದ್ರೆ ನಮಗೆ ರೇಟ್ ಸ್ವಲ್ಪ 8ರಿಂದ 10 ರೂಪಾಯಿ ಕೆಜಿ ಹಾಕೊಡ್ತಾರೆ. ನಾವು ಅದನ್ನ ಕಿತ್ಕೊಟ್ರೆ 14ರಿಂದ 15 ರೂಪಾಯಿ ನಮಗೆ ಕೊಡ್ತಾರೆ.
ಹ್ಮ್ ಹ್ಮ್.
ಬೆಟ್ರ್ ಅವ್ರಿಗೆ ಕಿತ್ಕೊಂಡು ಹೋಗಿ ಅಂತ ಹೇಳ್ಬೇಕು. ಆದ್ರೆ ಅವ್ರು ಕೀಳಕ್ ಬಂದವರಿಗೆ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಅವರು ಹೆರಿಗಳನ್ನ ತುದಿಗಳನ್ನ ಎಳ್ದು ಎಳ್ದು ಮುರಿದಾಗ್ಬಿಡ್ತಾರೆ. ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಅದನ್ನ ಮುಂಚಿತವಾಗಿ ಮಾತಾಡ್ಕೋಬೇಕಾಗುತ್ತೆ. ಇದೆಲ್ಲ ನಮ್ಮ ಎಕ್ಸ್ಪೀರಿಯನ್ಸ್ ಇದು.
ಹ್ಮ್ ಹ್ಮ್.
ಅವ್ರು ಒಂದು ಹೆರಿ ಮುರಿದು ಹೋತಂದ್ರೆ ಸುಮಾರು ನಮ್ಗೆ ಒಂದು 30, ಒಂದು 10, 20, 25 ಕೆಜಿ ಚಿಕ್ಕುಕಾಯಿ ವಾರದಕ್ಕೆ ನಮ್ಗೆ ಲ್ಯಾಪ್ಸ್ ಆದಂಗೆ.
ಹ್ಮ್ ಹ್ಮ್ ಹ್ಮ್.
ಅದು ಫುಲ್ ವೇಟ್ ಬಂದಾಗ, ಚಿಕ್ಕ ಹಿಡಿದಾಗ ಫುಲ್ ಬಾಗಿರುತ್ತೆ ಗಿಡಗಳು. ವೇಟ್ ತುಂಬಾ ಅದರದೇ ವೇಟ್ ಜಾಸ್ತಿ ಆಗಿರುತ್ತೆ ಅದಕ್ಕೆ. ಅದನ್ನ ಮತ್ತೆ ನಾವು ಇದರ ಅವ್ರು ಹತ್ಕೊಂಡು ಹೋದ್ರೆ ಮುರಿದಾಗ್ಬಿಡ್ತಾರೆ. ಅದೊಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು, ಮತ್ತೆ ಅವರು ಒಂದು ಗಿಡ ಬೆಳೆಯುವಾಗ ನಾವೇನು ಗಿಡ ಬೆಳೀತಾ ಇರುತ್ತೆ, ಆ ಸಮಯದಲ್ಲಿ ಆ ಗಿಡಕ್ಕೆ ಎತ್ತರವಾಗಿ ಬೆಳೆಯೋಕೆ ಕೊಡಬಾರ್ದು ನಾವು. ಅದು ನಮಗೆ ಕೊಯ್ಲಿಕ್ಕೆ ತುಂಬಾ ತೊಂದರೆ. ಇದೊಂದು ನಮ್ಗೆ ಒಂದು ಗುಟ್ಟಿನ ಮಾತು ಅಂತ ಹೇಳ್ತೇನೆ ನಿಮ್ಗೆ. ಗಿಡವನ್ನು ತುಂಬಾ ಎತ್ತರಕ್ಕಾಗಿ ಬೆಳೆಯಲಿಕ್ಕೆ ಕೊಡಬೇಡಿ. ನೋಡಿ, ಈಗ ಗಿಡ ತುಂಬಾ ಎತ್ತರ ಬೆಳೆದು ಹೋಗಿದೆ, ನಮ್ಗೆ ಅವಾಗ ಗೊತ್ತಿರ್ಲಿಲ್ಲ, ಇದು ಬೆಳೆದು ಹೋಗ್ಬಿಡ್ತಿದ್ದು. ಈಗ ನಾವು ಕೀಳ್ಬೇಕಾದ್ರೆ ಮರವನ್ನ ಹತ್ಕೊಂಡು ಒಂದೊಂದೇ ಒಂದೊಂದೇ ಕೊಯ್ಯೋಕೆ ತುಂಬಾ ಟೈಮ್ ಆಗುತ್ತೆ. ಅದಕ್ಕೆ ಗಿಡಗಳು ಅಗಲವೇ ಹರಡ್ಲಿಕ್ಕೆ ಬಿಡಬೇಕು. ಕೆಳಗಿನ ಹೇರಿಗಳೇನಂತ ಅದನ್ನ ಕಟ್ ಮಾಡಕ್ ಹೋಗಬೇಡಿ. ಮೇಲ್ಗಡೆ ತುದಿ ಏನ್ ಹೋಗ್ತಾ ಇರುತ್ತೆ ಅದನ್ನ ಒಂದ್ಸಲ ಕಟ್ ಮಾಡಿ, ಅಲ್ಲಿಗೆ ಗಿಡ ಹರಡುತ್ತೆ. ಕೆಳಗೆ ಆ ಗಿಡ ಒಂದ್ಸಲ ಬಾಗಿ ಬಾಗಿ ಅಂತ ರಬ್ಬರ್ ಗಿಡ ತರ ಇದ್ದಂಗೆ ಅದು ಕಟ್ ಆಗುದಿಲ್ಲ, ಅದು ಬಹಳ ಗಟ್ಟಿ ಇರುತ್ತೆ. ಎಳ್ದಂಗೆ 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 ಅದು ಕೆಳಗೆ ಬರ್ತಾನೆ ಇರುತ್ತೆ. ನೀವು ಅದಕ್ಕೆ ನೀವು ಕಾಯಿನ ಕಿತ್ಬಿಟ್ಟು ಬಿಟ್ಬಿಟ್ರೆ ಆಯ್ತು. ನಾವು ತುಂಬಾ ನೆಲದಲ್ಲೇ ಕುಂತು ನಿಂತಾಗ ನಾವು ಬಹಳ ಆ ಗಿಡ ಕಾಯಿಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳಿದ್ರೆ, ಒಂದು ಕೈಯಿಂದ ಜಾರಿ ಬಿತ್ತಪ್ಪ, ಒಂದು ಹೆರಿ ಮೇಲೆ ಬಿತ್ತಂತ ಒಡೆದೇ ಹೋಗುತ್ತೆ, ಡ್ಯಾಮೇಜ್ ಆಗ್ಬಿಡುತ್ತೆ. ಸ್ವಲ್ಪ ಇಷ್ಟು ಜೋಪಾನ ಕೇಳಿ ಸ್ವಲ್ಪ ಡ್ಯಾಮೇಜ್ ಆದ್ರೆ ಅದಕ್ಕೆ ಡಿಮ್ಯಾಂಡ್ ಇಲ್ಲ, ಅವ್ರು ತಗೊಳ್ಳೋದೇ ಇಲ್ಲ.
ಜೋಪಾನವಾಗಿ ಕೀಳ್ಬೇಕು. ನೋಡಿ ವೀಕ್ಷಕರೇ, ನಿಮ್ಮ ಬಳಿಯಲ್ಲಿ ಏನಾದರೂ ಬಂಜರು ಭೂಮಿ ಇದೆ ಅಥವಾ ನಿಮ್ಮ ಬಳಿಯಲ್ಲಿ ನೀರಿಗೆ ತೊಂದರೆ ಇದೆ ಅಂತ ಹೇಳಿದ್ರೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ಹಿಂದಿನ ಸಂಚಿಕೆಗಳನ್ನು ನೋಡಿ, ನೀರಿಲ್ಲದೆ ಇದ್ದವರು ಅಥವಾ ಬಂಜರು ಭೂಮಿ ಇದ್ದವರು, ಬಯಲುಸೀಮೆ ಇರುವಂಥ ಪ್ರದೇಶದವರು ಯಾವೆಲ್ಲ ಕೃಷಿಯನ್ನು ಮಾಡಬಹುದು ಅಂತ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ. ಅದನ್ನು ನೀವು ವೀಕ್ಷಣೆ ಮಾಡಬಹುದು. ಹಾಗೆ ಕೂಡ ಈ ಒಂದು ಚಿಕ್ಕು ಕೃಷಿಯನ್ನು ನೀವು ಕೂಡ ಅಂಥ ಒಂದು ಭೂಮಿಯಲ್ಲಿ ನೀವು ಮಾಡಬಹುದು. ಸರ್, ಇನ್ನೊಂದು ಪ್ರಶ್ನೆ ನಿಮಗೆ ಕೇಳ್ತೇನೆ, ಒಂದು ಪರ್ಸನಲ್ ಪ್ರಶ್ನೆ ಕೇಳ್ತೇನೆ. ನಮ್ಮ ಕೆಲವು ಭಾಗದಲ್ಲಿ ಬಂಜರು ಭೂಮಿ ಇಟ್ಕೊಂಡಿರ್ತಾರೆ, ನೀರಿಗೆ ತುಂಬಾ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಅವರು ರೈತಾಪಿಯನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಅಂತವರಿಗೆ ಒಂದು ಏನಾದ್ರು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀರಾ ನೀವು?
ನೋಡಿ, ಖಾಲಿ ಜಮೀನು ಬಿಟ್ಟಿರೋದ್ರಿಂದ ನಮ್ಗೆ ಏನು ಲಾಭ ಇಲ್ಲ, ಏನೂ ಲಾಭ ಇಲ್ಲ. ಅದ್ರಲ್ಲಿ ಏನಾದ್ರು ನಾವು ಕಷ್ಟಪಟ್ಟು ಅದನ್ನ ಒಂದು ಗುರುತಿಸ್ಕೊಂಡು ಅದನ್ನ ಏನಾದ್ರು ಒಂದು ಮಾಡಕ್ಕೆ ಟ್ರೈ ಮಾಡಿದ್ರೆ ಅದ್ರಲ್ಲಿ ನಮ್ಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ, ಖಂಡಿತ ಸಿಗುತ್ತೆ. ಈಗ ನಮ್ಮ ಇಲ್ಲೇ ಪಕ್ಕದಲ್ಲಿ ಒಬ್ರು ನಮ್ಮ ತಂದೆಯ ಫ್ರೆಂಡ್ ಅವರು, ಅವರು ಒಂದು ಖಾಲಿ ಜಾಗ ಇತ್ತು ಅವ್ರದ್ದು, ಏನು ನಾಟಿ ಮಾಡಿಲ್ಲ. ನಮ್ಗೆ ನೀರಿಲ್ರಿ ಸಾಹೇಬ್ರೆ, ನೀರಿಲ್ರಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಿದ್ರು ನಮ್ಮ ತಂದೆಯವರಿಗೆ. ಆವಾಗ ನಮ್ಮ ತೋಟಕ್ಕೆ ಬಂದಾಗ ಅವರು ಈ ಚಿಕ್ಕುಗಳನ್ನ ನೋಡಿದ್ರು. ಇದಕ್ಕೆ ನೀರೇ ಬೇಡ ಅಂದ್ರೆ, ನೀರು ಬೇಡ, ನೀರು ನಾವು ಕೊಟ್ಟಿಲ್ಲ ಅಂತ ಹೇಳಿದ್ರು. ಅವ್ರಿಗೆ ಒಂಥರ ವಿಶ್ವಾಸ ಆಗ್ಲಿಲ್ಲ. ಅದು ಒಂದ್ 2 ವರ್ಷ ಮಾಡ್ಲಿಲ್ಲ ಅವರು. ನಂತರ ಅದನ್ನ ಹೋಗಿ ಮತ್ತೆ ನಾವು ನೋಡ್ದಿ ಎಲ್ಲ ಜನ ಖಾಲಿ ಬಿಡಿಗೆ ಏನಾದ್ರು ಮಾಡಿಡ್ರಿ, ಅದಕ್ಕೆ ಏನಾದ್ರು ಮಾಡ್ರಿ. ಅವ್ರು ಮಳೆಗಾಲದಲ್ಲಿ ಜೋಳ ಒಂದು ಹಾಕೊಳ್ತಿದ್ರಂತೆ. ಈಗ ಅವರು ನಾಟಿನ ಮಾಡ್ಕೊಂಡು ಸುಮಾರು ಒಂದು 6 ಎಕರೆ ಜಾಗ ಅವ್ರದ್ದು. ಈಗ ಚಿಕ್ಕವನ್ನೇ ನಾಟಿ ಮಾಡಿದ್ದಾರೆ, ಫುಲ್ ಚಿಕ್ಕವನ್ನೇ ನಾಟಿ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಒಂದ್ ಹನಿ ನೀರಿಲ್ಲ, ಬೋರು ಹೊಡ್ಸಿಲ್ಲ ಅವರು, ಅದ್ರಲ್ಲೇ ಹಂಗೆ ಒಂದು ಬೆಳೆ ತೆಗಿತಾ ಇದ್ದಾರೆ. ಅದರಲ್ಲೇ ಒಂದು ಕಡಿಮೆ ಅಂದ್ರು ಒಂದು 6 ಎಕರೆದಲ್ಲಿ ಅವರು ಕಡಿಮೆ ಅಂದ್ರು 8 ರಿಂದ 10 ಲಕ್ಷ ರೂಪಾಯಿ ದುಡಿತಿದಾರಂತೆ. ಹಾಗೆ ಖಾಲಿ ಬಿಟ್ಟಿರೋ ಜಾಗ, ಅವ್ರಿಗೆ ಜಾಗ ಬೇರೆ ಕಡೆ ಬಹಳ ಇದಾವು, ಬೇರೆ ಕಡೆ ತೋಟ ಎಲ್ಲ ಮಾಡಿದ್ದಾರೆ ಅವರು. ಆದ್ರೆ ಖಾಲಿ ಹಂಗೆ ಲ್ಯಾಂಡ್ ಖಾಲಿ ಬಿಟ್ಟಿದ್ದಾರೆ ಲ್ಯಾಂಡ್ ಸುಮ್ನೆ ಆದ್ರೆ ಈಗ 6 ಎಕರೆಯಲ್ಲಿ ಒಂದು 8ರಿಂದ 10 ಲಕ್ಷ ರೂಪಾಯಿ ಬರ್ತದೆ ಅವರಿಗೆ.
ಖಾಲಿ ಬಿಟ್ಟಂತ ಜಾಗದಲ್ಲಿ ಓಹೋ ಹೋ.
ಅಂದ್ರೆ ಮತ್ತೆ ಅವ್ರೇನು ಕಾಳಜಿ ಇಲ್ಲ. ಮತ್ತೆ ಅವ್ರು ಕೀಳ್ಲಿಕ್ಕೆ ಆಳಿಗೂ ಹಚ್ಚುದಿಲ್ಲಂತೆ, ಅವ್ರು ಗುತ್ತಿಗೆ ಕೊಟ್ಬಿಡ್ತಾರೆ. ವರ್ಷಕ್ಕೆ ಇಷ್ಟು ಗುತ್ತಿಗೆ ಅಂತ, ಎಕರೆಗೆ ಇಷ್ಟು ಅಂತ ಕೊಟ್ಬಿಡ್ತಾರೆ.
ಹೌದಾ?
ಅವರೇ ಮತ್ತೆ ಕಿತ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ತುಂಬಾ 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 ಧನ್ಯವಾದಗಳು ಸರ್. ಹಾಗಾದ್ರೆ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಳಿ ಯಾವುದೇ ಒಂದು ಬಂಜರು ಭೂಮಿ ಇದ್ರೆ, ನೀರಿನ ಕೊರತೆ ಇದ್ರೂ ಕೂಡ ನಾವು ಚಿಂತಿಸುವ ಅವಶ್ಯಕತೆ ಇಲ್ಲ. ನಾನಾ ರೀತಿಯ ಬೆಳೆಗಳಿದಾವೆ ನಾವು ಬಂಜರು ಭೂಮಿಯಲ್ಲಿ ಬೆಳೆಯುವಂಥ ಬೆಳೆಗಳು. ಸೊ ಅಂತಹ ಒಂದು ಬೆಳೆಯನ್ನು ನೀವು ಬೆಳ್ಕೊಂಡು ಉತ್ತಮವಾದಂತಹ ಆದಾಯವನ್ನು ನೀವು ಪಡ್ಕೊಳ್ಬಹುದು ನಿಮ್ಮ ಬಂಜರು ಭೂಮಿಯಲ್ಲಿ, ನೀವು ಖಾಲಿ ಬಿಟ್ಟಂತಹ ಒಂದು ಭೂಮಿಯಲ್ಲಿ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಸೊ ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.